ಎಲ್ಲ ಹೋಗ್ತಾರೆ.
ಆಮೇಲೆ ಒಬ್ಬ ತೋರ್ಸ್ಲಾಗಿ ಕ್ಯಾಮ್ರಾನ ಹಿಂಗೆ
ಬೇರೆ ಎಲ್ಲಿ ಬೇರೆ ಏನು ಏನು ಡ್ಯಾಮೇಜ್ ಆಗಿಲ್ಲ?
ಇಲ್ಲ ಇಲ್ಲ.
ಏನು ನೋಡಿಲ್ಲ. ಎಲ್ಲ ಇವತ್ತೇ ಎಲ್ಲ ಬ್ಯಾಟ್ರಿ ಬಿಟ್ಟು ವಿಂಡೋ ಹತ್ರ ಎಲ್ಲ ನೋಡಿ, ಕ್ಲಿನಿಕ್ ಒಳಗೆ ಎಲ್ಲ ನೋಡೋಗಿದ್ದಾರೆ ಸರ್.
ಎಲ್ಲ ಮಾಸ್ಕ್ ಅಲ್ಲ?
ಹ್ಞೂ ಸರ್, ಎಲ್ಲ ಈ ಪೂರ್ತಿ ಕಟ್ಟಿದ್ದಾರೆ ಸೇಮ್. ನೀವು ತೋರ್ಸಿದ್ರೆ ಅವ್ರೇನೋ ನೋಡಂಗೆ ಆಗೋಗುತ್ತೆ. ಶಿವಮೊಗ್ಗದಾಗ ತೋರಿಸ್ತಾ ಇದ್ದಾರೆ ನೋಡಿ ಸರ್.
ಹ್ಞೂ ಸರಿ.
ಹ್ಞೂ ಸರ್, ಹಿಂಗೆ ಅದು ಮಂಡಿ ಕಲರ್ಗೂ ಇದೆ ಅಲ್ಲ ಪ್ಯಾಂಟು, ಹಂಗೆ ಇರೋದು ಸರ್ ಅದನ್ನು.
ಹ್ಞೂ
ಶಿವಮೊಗ್ಗದಲ್ಲ ಸರ್ ಅದು?
ಹ್ಞೂ
ಮನೆ ಏನಾದ್ರು ಮಾಡಿದ್ದಾರೆ, ತೊಂದರೆ ಮಾಡಿದಾರಾ ಸರ್?
ಅಲ್ಲೇನಾಗಿಲ್ಲ, ಅಲ್ಲೇನಾಗಿಲ್ಲ.
ಸರ್ ಹಿಂಗಾದ್ರೆ ಹೆಂಗೆ ಸರ್? ಭಾಳ ಕಷ್ಟ ಇದೆ ಬಿಡಿ ಸರ್. ಒಬ್ಬೊಬ್ಬರೇ ಸಿಂಗಲ್ ನೋಡ್ಕೊಂಡು ಓಡಾಡ್ಕೊಂಡು ಮಾಡ್ತಾರಪ್ಪ
ಸೇಮ್ ಸರ್, ಹಿಂಗೆ ಇರೋದು ಡ್ರೆಸ್ ಇವ್ರದ್ದು.
ಇದು ಹಾಫ್ ಚಡ್ಡಿ ಹಾಕೊಂಡು
ಸರ್. ಎಲ್ಲ ಆಫ್ ಚಡ್ಡಿ ಬನೀನು
ಹಾಂ, ಹಾಫ್ ಚಡ್ಡಿನೇ. ಹ್ಞೂ.
ಸಿಗ್ತಾರೆ ಸರ್.
ಸರ್. ಇಲ್ಲೆಲ್ಲ ಕೊಡ್ಲಿ ಇಟ್ಕೊಂಡ್ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೊಡ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕೊಡ್ಲಿ ಎಲ್ಲ.
ಇವು ಚಡ್ಡಿ ಗ್ಯಾಂಗ್ ಅಂತ ಮಹಾರಾಷ್ಟ್ರದವ್ರಿಗೆಲ್ಲ.
ಹೌದಾ?
ಮಹಾರಾಷ್ಟ್ರ ಕಡೆಯಿಂದ ಬರ್ತಾರೆ, ಬಂದು ಕಳ್ತನ ಮಾಡ್ಕೊಂಡು ಹೋಗ್ತಾರೆ.
ಹಾಂ
ಕೆಜಿ ಗಟ್ಟಲೆ ಬಂಗಾರ ತಗೊಂಡು ಹೋಗ್ತಾರೆ. ಇಲ್ಲಿ ಮನೆ ನುಗ್ಗಿ ಮನೆಗೆ ಯಾರನ್ನಿದ್ರೆ ಕೈ ಕಾಲು ಕಟ್ಟಾಕಿ ಅವ್ರಿಗೆ ಬಂದು ಈಗ ಬಂದು ಇಷ್ಟಿಬ್ರೇ ಅಲ್ಲ?
ಹಾಂ ಹಾಂ ಬಂದ್ರು ನೋಡಿ ಸರ್. ಇಲ್ಲ ಸರ್, 6 ಜನ ಇದ್ದಾರೆ.
ಆ ಕಡೆ ಆ ಸೈಡಿಂದ ಬಂದಿದ್ದು,
ಒಬ್ಬೊಬ್ರೇ ಬರ್ತಾರೆ ನೋಡಿ ಸರ್. ಈ ಸೈಡ್ ಇಂದ ಬರ್ತಾ ಇದ್ದಾರೆ.
ಕಾಂಪೌಂಡ್ ಇಂದ ಬಂದಿರೋದ್ ಕಣೆ.
ಅದೇ ಕಾಂಪೌಂಡ್, ಹೊಂಗೆ ಮರದಿಂದ ಕಾಂಪೌಂಡು
ಆ ಕಡೆ ಅಲ್ಲಿ ಹೊಂಗೆ ಮರ ಐತ್ ನೋಡು, ಅಲ್ಲಿಂದ ಜಂಪ್ ಆಗಿರೋದು.
ಸರ್. ಒಬ್ರು ಬಂದ್ರಾ ಫಸ್ಟ್ ನೋಡಿ ಸರ್. ಹಂಗೆ ಹಿಂದಿನ ಅವರು ಕೂಗೋದು ಇಲ್ಲ ಸರ್, ಏನ್ ಸಿಗ್ನಲ್ ಕೊಡ್ತಾರೇನೋ. ಆಮೇಲೆ ಒಬ್ಬೊಬ್ರು ಎಲ್ಲ ಬರ್ತಾರೆ ನೋಡಿ ಸರ್. ಕೈಯಲ್ಲಿ ಬ್ಯಾಗು ಆ ಥರ ಹೆಂಗ್ ಇಟ್ಕೊಂಡ್ ಬಂದಿದ್ದಾರೆ ಗೊತ್ತಾ ಸರ್? ಅಲ್ಲಿ ನೋಡಿ ಸರ್, ಪೂರ್ತಿ ಕವರ್ ಆಗಿದ್ದಾರೆ ನೋಡಿ.
ಚಡ್ಡಿ ಗ್ಯಾಂಗ್, ಚಡ್ಡಿ ಗ್ಯಾಂಗ್ ಇವನೇನಲ್ಲ ಮುಂದ್ಗಡೆ ಇದ್ದಾನೆ, ಕ್ಯಾಪ್ ಹಾಕೊಂಡು ಇದೆ ಇಲ್ಲೇ ಇದೆ.
ಹಾ ಹಾ
ಇವ್ರದಾ? ಹ್ಮ್.
ಜಸ್ಟ್ ನಿನ್ನೆ ಮೊನ್ನೆ ಆಗಿರೋದು, ನಿನ್ನೆ ಮೊನ್ನೆ
ನಮ್ಮ ಭದ್ರಾವತಿಗೆ ಹೆಂಗ್ ಸರ್ ಧೈರ್ಯ ಮಾಡಿ ಬಂದ್ಬಿಟ್ರವ್ರು? ಎಲ್ಲೂ ಶಿವಮೊಗ್ಗದ.
ಬರ್ತಾರೆ, ಎಲ್ಲ ಕಡೆ ಬರ್ತಾರೆ ಕಳ್ಳರೆಲ್ಲ. ನಾ ಇದೊಂದು ಹೊಸ್ತಲ್ಲ ಇದೇನು
ನಮಗ್ ಹೊಸ್ದಾಗ್ ನೋಡ್ತೀವಲ್ಲ, ನಮಗ್ ಹೊಸ್ದಾಗ್ ಅನ್ಸ್ತೀವಿ.
10 ವರ್ಷದಿಂದ ನೋಡಿದ್ವಲ್ಲ ಇಂಥವೆಲ್ಲ.
ಅಲ್ಲ, ನಾಯಿಗೆ ಹೋಗ್ಲಿಲ್ವಾ ಅಂತ.
ಎಲ್ಲ ತಾಯಿ ಅವ್ರು ಎದುರುಗಡೆ ಹೋಗಿ
ಅದು ಸೂರ್ಯಣ್ಣರ ಮನೆ ನಾಯಿ ಅಲ್ಲಿ ಮಲ್ಕೊಂಡಿರೋದು, ಅವ್ರ ಕಣ್ಣಿಗೆ ಕಂಡಿಲ್ಲ ಅವರು.
4
ಆರು ಜನ
6 ಜನ ಅಲ್ಲಿ ನೋಡಿ ಸರ್, ಎಲ್ಲ ಚಡ್ಡಿಲೇ ಇರೋದು ನೋಡಿ. ಅಲ್ಲಿ ಸೊಂಟಕ್ಕೆ ಹೆಂಗ್ ಸಿಗಿಸ್ಕೊಂಡಿದ್ದಾರೆ ಕೊಡ್ಲಿನ.
ಚಡ್ಡಿ ಗ್ಯಾಂಗ್ ಅಂತ ಇದು.
ಬೆನ್ನೆಲ್ಲ ಹಿಂದೆ ಎಲ್ಲ ಆ ಥರ ಇಟ್ಕೊಂಡಿದ್ದಾರೆ ನೋಡಿ ಸರ್. ಒಂದು ಚೂರು ಫ್ರೀ ಬಂದಿಲ್ಲ. ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ನೋಡಿ. ಮನೆ ಹತ್ರ ಎಲ್ಲ ನೋಡ್ತಾ ಇದ್ದಾರೆ.
ಇಲ್ಲ, ಅವ್ರದ್ದು ಮನೆ ಹತ್ರ ನೋಡ್ತಾರೆ.
ಅಲ್ಲಿ ನೋಡಿ ಸರ್, ಬ್ಯಾಗ್ ಕೈಯಲ್ಲಿ ಹೆಂಗ್ ಇಟ್ಕೊಂಡ್ ಬಂದಿದ್ದಾರೆ.
ನಾವ್ ಇಲ್ಲಿಂದ ನೋಡಿದ್ರು
ನಾವು ಇನ್ನೇ 2 ಗಂಟೆ ತನಕ ಇಲ್ಲೇ ಇದ್ವಿ ರೌಂಡ್ಸ್. ಈ ಕಡೆ ಬರಲೇ ಇಲ್ಲ ನಾವು ಈ ಸರಿ ಇವತ್ತು. ನಿನ್ನೆ ಆ ಕಡೆ ರೌಂಡ್ಸ್ ಮಾಡಿದ್ವಿ.
ನೋಡಿ, ಎಲ್ಲ ಸಿಗ್ನಲ್ ಎಲ್ಲ ಹಿಂಗ್ ಕೇಳ್ತಾ ಇದ್ದಾರೆ, ಎಲ್ಲ ಮಾತಾಡ್ಕೊಂತ ಇದ್ದಾರೆ ಎಲ್ಲ ಪೂರ್ತಿ.
ಆ ಕಡೆ ಈ ಕಡೆ ಎಲ್ಲ ನೋಡ್ತಾರೆ.
ಸೌಂಡ್ ಕೇಳಬೇಕಿತ್ತು, ಸೌಂಡ್.
ಇಲ್ಲ.
ಈಗ ಒಬ್ಬ ಕ್ಯಾಮ್ರಾ ಹತ್ರ ಕಣ್ಣ ಇಷ್ಟು ಮಾಡಿ ಹಿಂದಕ್ಕೆ ಹೋಗ್ತಾನೆ.
ಹ್ಮ್.
ಅವ್ನು ಇನ್ನು ಈಗಲೂ ಫೋಲ್ಡ್ ಮಾಡಲ್ಲ ಸರ್. ಆ ಕಡೆ ಹೋಗಿ ಆಮೇಲೆ ಒಬ್ಬ ಮೇಲ್ ಕೈ ತೋರಿಸ್ತಾ ಫೋಲ್ಡ್. ಕಿಟಕಿಗೆ ಹಿಂಗ್ ಬಿಟ್ಟು ನೋಡ್ತಾ ಇದ್ದ ನೋಡಿ.
ಏನು ಅಂತ.
ಒಳಗಡೆ ಏನೋ ಎತ್ತ ಅಂತ.
ಸೆಟ್ ಆಗಿದೆ.
ಅದು ಬಟ್ಟೆ ಅದು.
ಅದೇ ಹೆಂಗ್ ಇಟ್ಕೊಂಡಿದ್ದಾರೆ ನೋಡಿ ಸರ್ ಅವರು.
ಅವ್ರವ್ರ ಬಟ್ಟೆ ಬಿಸ್ಕೊಂಡು ಬಿಸ್ಕೊಂಡು
ಅಲ್ಲಿ ನೋಡಿ ಸರ್, ಸರ್ ಇಲ್ಲಿ ನೋಡಿ ಸರ್, ಸೈಡಲ್ಲಿ ಹೆಂಗ್ ಕಾಣ್ತವೆ ಎಲ್ಲ.
ಬಿಸ್ಕೊಂಡು ಯಾರು.
ಎಲ್ಲ ಇಟ್ಕೊಂಡಿದ್ದಾರೆ ಸರ್.
1 2 3 4 5.
6 ಜನ ಇದ್ದಾರೆ. ಇಲ್ಲ, ಇನ್ನೊಬ್ಬ ಇದ್ದಾನೆ, ಬರ್ತಾರೆ ನೋಡೀಗ.
ಕ್ಲಿನಿಕ್ ಒಳಗ್ ನೋಡಿ ಹೆಂಗ್ ನೋಡ್ತಾ ಇದಾರೆ.
ಅಲ್ಲಿ ನೋಡಿ, ಇನ್ನೊಬ್ಬ ಬಂದು ನೋಡಲ್ಲಿ ಕೆರ್ಕೊಂಡು ಹೆಂಗ್ ಬರ್ತಾ ಇದ್ದಾನೆ. ಎಲ್ಲ ಚಡ್ಡಿಲೇ ಬಂದಿದ್ದಾರೆ. ಅದಕ್ಕೆ ಚಡ್ಡಿ ಗ್ಯಾಂಗ್ ಅಂತಾನೆ ಇಟ್ಟಿರೋದು ಅವರಿಗೆ. ಮನೆ ಕಡೆ ನೋಡಕ್ ನೋಡಿ ಸರ್, ಈಗ ಕ್ಯಾಮ್ರಾ ತೋರಿಸ್ತಾ ಇದ್ದ ನೋಡಿ ಸರ್. ಈಗ ಬಂದು ಅವ್ನು ಬಂದು ಫೋಲ್ಡ್ ಮಾಡ್ಬಿಡ್ತಾನೆ.
ಅವನೇ ಲಾಸ್ಟ್, ಅವನೇ ಬಾಕ್ಸ್.
ಹಾ, ಕ್ಯಾಮ್ರಾ ಫೋಲ್ಡ್ ಮಾಡಿದ್ರು ಸರ್. ಹಾ, ಹರಡ್. ಹ್ಮ್.
ಗನ್ಸ್ ಹಾಕೊಂಡು.